ಸ್ನೇಹಿತರೆ ಇವತ್ತು ನಾವು ಮನೆಯಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಯಾವ ರೀತಿ ಇರಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ ನೋಡಿ ಮನುಷ್ಯನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಆತನ ನಿತ್ಯ ಕರ್ಮಗಳು ಸರಿಯಾಗಿ ನಡೀತಾ ಇರಬೇಕು ಸ್ನಾನ ಮತ್ತು ಶೌಚ ಸರಿಯಾಗಿರಬೇಕು ನೋಡಿ ಸ್ನಾನದ ಕೋಣೆ ಮತ್ತು ಶೌಚಾಲಯ ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತವೆ ಅವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿರಬೇಕು ಹೇಗಿರಬೇಕು ಅನ್ನುವುದನ್ನು ನಾವೀಗ ನೋಡೋಣ ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ ಹಾಗೆ ಸೂರ್ಯ ಉದಯಿಸುವ ದಿಕ್ಕು ಪೂರ್ವ ಸೂರ್ಯ ಅಸ್ತಮವಾಗುವ ದಿಕ್ಕು ಪಶ್ಚಿಮ ಸೂರ್ಯನಿಗೆ ನಾವು ಎದುರಾಗಿ ನಿಂತರೆ ಎಡಗಡೆಗೆ ಉತ್ತರ ಬಲೆಗಡೆಗೆ ದಕ್ಷಿಣ ದಿಕ್ಕುಗಳನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ನಾನಿಲ್ಲಿ ಹೇಳ್ತಾ ಇರೋದು ಪೂ ಉತ್ತರ ಮತ್ತು ಪೂರ್ವದ ನಡುವೆ ಈಶಾನ್ಯ ದಕ್ಷಿಣ ಮತ್ತು ಪೂರ್ವದ ನಡುವೆ ಆಗ್ನೇಯ ಉತ್ತರ ಮತ್ತು ಪಶ್ಚಿಮದ ನಡುವೆ ವಾಯುವ್ಯ ದಕ್ಷಿಣ ಮತ್ತು ಪಶ್ಚಿಮದ ನಡುವೆ ನೈಋತ್ಯ ಈ ಉಪ ದಿಕ್ಕುಗಳು ಮತ್ತು ದಿಕ್ಕುಗಳನ್ನು ಸರಿಯಾಗಿ ತಿಳಿದುಕೊಂಡ್ರೆ ನಿಮಗೆ ಇದು ಸರಿಯಾಗಿ ಅರ್ಥವಾಗ್ತದೆ ಈಗ ನೋಡಿ ಮೊದಲನೆಯ ಪ್ರಾಶಸ್ತ್ಯ ಎಲ್ಲಿ ಬಾತ್ರೂಮು ಮತ್ತು ಟಾಯ್ಲೆಟನ್ನು ಎಲ್ಲಿ ಮಾಡಬೇಕು ಅಂತ ನೋಡಿ ಪಶ್ಚಿಮದ ಮಧ್ಯಭಾಗದಲ್ಲಿ ಈ ಭಾಗದಲ್ಲಿ ಸಾಧ್ಯವಾದರೆ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮೊದಲನೇ ಪ್ರಾಶಸ್ತ್ಯ ಇದು ಇಲ್ಲಿ ಮಾಡಬೇಕು ಪಶ್ಚಿಮದ ಗೋಡೆಯ ಮಧ್ಯಭಾಗದಲ್ಲಿ ನೀವು ಈ ಒಂದು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬೇಕು ಇದು ಮೊದಲನೇ ಪ್ರಾಶಸ್ತ್ಯ ಇಲ್ಲಿ ಒಂದು ವೇಳೆ ಸಾಧ್ಯವಾಗದಿದ್ದರೆ ಎಲ್ಲಿ ಮಾಡಬೇಕು ಎರಡನೆಯದು ನೀವು ನಾರ್ತ್ ವೆಸ್ಟ್ ವಾಯುವ್ಯದಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು ಇದು ಎರಡನೆಯ ಪ್ರಾಶಸ್ತ್ಯ ಈ ಎರಡೂ ಸಾಧ್ಯವಾಗಲಿಲ್ಲದ್ರೆ ಮೂರನೆಯದು ಎಲ್ಲಿ ಮಾಡ್ಬೋದು ಅಂತಂದರೆ ದಕ್ಷಿಣದ ಮಧ್ಯಭಾಗದಲ್ಲಿ ದಕ್ಷಿಣದ ಮಧ್ಯಭಾಗದಲ್ಲಿ ಅಂದರೆ ಅಡುಗೆ ಮನೆ ಮತ್ತು ಮಲಗುವ ಕೋಣೆ ಇವು ಎರಡರ ಮಧ್ಯದಲ್ಲಿ ಕೂಡ ನೀವು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು ಆದಷ್ಟು ಈ ಮೂರು ಭಾಗಗಳಲ್ಲಿ ಮಾತ್ರ ಬಾತ್ರೂಮ್ ಮತ್ತು ಟಾಯ್ಲೆಟ್ಗಳನ್ನು ನಿರ್ಮಿಸಲಿಕ್ಕೆ ನೀವು ಪ್ರಯತ್ನಿಸಬೇಕು ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ಸಾಧ್ಯವಾಗಲಿಲ್ಲ ಅಥವಾ ಒಂದು ಎಕ್ಸ್ಟ್ರಾ ನೀವು ಮಾಡಬೇಕು ಅಂತಂದರೆ ಎಲ್ಲಿ ಮಾಡ್ಬೋದು ಅಂತಂದರೆ ಪೂರ್ವದ ಮಧ್ಯಭಾಗದಲ್ಲಿ ನೀವು ಮಾಡಬೇಕು ಇದನ್ನು ತುಂಬ ಎಚ್ಚರಿಕೆಯಿಂದ ನೀವು ಮಾಡಬೇಕು ಇದು ಈ ಮನೆಯನ್ನು ನೀವು ಒಂಬತ್ತು ಭಾಗಗಳಾಗಿ ವಿಂಗಡಿಸಿದರೆ ಇದು ನಟ್ಟ ನಡುವೆ ಬರಬೇಕು ಆ ರೀತಿ ನೀವು ಈಶಾನ್ಯಕ್ಕೂ ಹೋಗದೆ ಆಗ್ನೇಯಕ್ಕೂ ಹೋಗದೆ ನಟ್ಟ ನಡುವೆ ಪೂರ್ವದಲ್ಲಿ ಈ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು ಆದಷ್ಟು ಇದನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು ಈ ಮೊದಲೇ ತಿಳಿಸಿದಂತೆ ಪಶ್ಚಿಮದಲ್ಲಿ ಅಥವಾ ವಾಯವ್ಯದಲ್ಲಿ ಅಥವಾ ಈ ದಕ್ಷಿಣದ ಮಧ್ಯಭಾಗದಲ್ಲಿ ಇವುಗಳಲ್ಲಿ ಮಾಡಿದರೆ ಒಳ್ಳೆಯದು ಮತ್ತು ಟಾಯ್ಲೆಟ್ ಶೀಟ್ ಅಥವಾ ಕಮೌಡನ್ನು ಪೂರ್ವ ಪಶ್ಚಿಮವಾಗಿ ಇಡಬಾರದು ಉತ್ತರ ದಕ್ಷಿಣ ಮುಖವಾಗಿ ಇಡತಕ್ಕದ್ದು ಇದನ್ನು ಮಾತ್ರ ನೀವು ಗಮನದಲ್ಲಿ ಇಡಬೇಕು ಯಾವತ್ತು ಪೂರ್ವ ಮುಖವಾಗಿ ಆಗಲಿ ಪಶ್ಚಿಮ ಮುಖವಾಗಿ ಆಗಲಿ ನೀವು ಇಡಬಾರದು ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಿಲ್ಲ ಇದನ್ನು ನೀವು ಸ್ನಾನದ ಕೋಣೆ ಮತ್ತು ಶೌಚಾಲಯ ಬಾತ್ರೂಮ್ ಮತ್ತು ಟಾಯ್ಲೆಟ್ ನಿರ್ ನಿರ್ಮಿಸುವಾಗ ಈ ಅಂಶಗಳನ್ನು ಗಮನಿಸಬೇಕು ಒಟ್ಟಿನಲ್ಲಿ ನೀವು ನೆನಪಿಡಬೇಕಾದದ್ದು ಏನೆಂದರೆ ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಈಶಾನ್ಯ ಮೂಲೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ಮತ್ತು ನೈಋತ್ಯ ಮೂಲೆಯಲ್ಲಿ ಎಂದಿಗೂ ಬರಬಾರದು ಇದನ್ನು ನೀವು ಬಹಳ ನೆನಪಿನಲ್ಲಿಡಬೇಕು ಅಪ್ಪಿತಪ್ಪಿಯು ಈ ಮೂಲೆಗಳಲ್ಲಿ ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಬರಬಾರದು ಮತ್ತು ಮುಂದಿನ ವೀಡಿಯೋದಲ್ಲಿ ಬೇರೆ ವಿಷಯಗಳ ಬಗ್ಗೆ ನೋಡೋಣ ನಮ್ಮ ವಿಡಿಯೋ ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ವಂದನೆಗಳು